Hello friends, welcome to my YouTube channel. ಸ್ವಲ್ಪ ಬಹಳ ದಿನ ಆಗಿತ್ತು ಕವಿತೆ ಅಥವಾ ಕವನ ಹಾಕದೆ, ಅದಕ್ಕೆ ಇವತ್ತು ಇದೊಂದು ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕು ಮಾಡಿ ಪ್ಲೀಸ್. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬರೆದಿರೋದು ಅಂತ ಕವನ ಅಂದರೆ ನನ್ನ ಮುದ್ದು ಕೃಷ್ಣ. ಕೃಷ್ಣ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಶ್ರೀಕೃಷ್ಣ ಅಂದರೆ ಅಷ್ಟು ಇಷ್ಟ ಆಗುತ್ತೆ. ಪ್ರೀತಿ ಅಂದ ತಕ್ಷಣ ಬಂತ ನೆನಪಾಗೋದೇ ಶ್ರೀಕೃಷ್ಣ ಮತ್ತು ರಾಧೆ. ನಮ್ಗೆ ಭಗವದ್ಗೀತೆಯನ್ನು ಸಾರವನ್ನು ಅಷ್ಟು ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟಂಥ ಶ್ರೀಕೃಷ್ಣನ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಬರೆದಿದ್ದೀನಿ. ಅದು ಹೀಗಿದೆ. ನನ್ನ ಮುದ್ದು ಕೃಷ್ಣ, ವಸುದೇವ ದೇವಕಿಯರ ಮುದ್ದು ಕಂದನಾಗಿ ಕೃಷ್ಣ, ಬೃಂದಾವನದ ಲೀಲೆಗಳ ಮುದ್ದು ಕೃಷ್ಣ, ಮಕ್ಕಳಲ್ಲೂ ಕಾಣುವ ಬಾಲಲೀಲೆಗಳ ಮೂರ್ತ ರೂಪವೇ ಕೃಷ್ಣ, ಮಕ್ಕಳಲ್ಲೂ ಕಾಣುವ ಬಾಲಲೀಲೆಗಳ ಮೂರ್ತ ರೂಪವೇ ಕೃಷ್ಣ, ತಾಯಿಯ ಮೊಗದಲ್ಲಿ ಮಮತೆಯ ಪ್ರತಿರೂಪ ಕೃಷ್ಣ, ತಾಯಿಯ ಮನದಲ್ಲಿ ಮಮತೆಯ ಪ್ರತಿರೂಪ ಕೃಷ್ಣ, ಮೊಗದಲ್ಲಿ ಮೋಹಕ ನಗೆಯ ಕೃಷ್ಣ, ಗೋಪಿಕೆಯರ ಮುದ್ದು ಕೃಷ್ಣ, ಗೋಪಿಕೆಯರ ಮುದ್ದು ಕೃಷ್ಣ, ನಮ್ಮ ಬೆಣ್ಣೆ ಕಳ್ಳ ಬಾಲಕೃಷ್ಣ, ನಮ್ಮ ಬೆಣ್ಣೆ ಕಳ್ಳ ಬಾಲಕೃಷ್ಣ, ಅರ್ಜುನನ ಸಾರಥಿ ಕೃಷ್ಣ, ಮಹಾಭಾರತದ ರೂವಾರಿ ಕೃಷ್ಣ, ಅರ್ಜುನನ ಸಾರಥಿ ಶ್ರೀಕೃಷ್ಣ, ಮಹಾಭಾರತದ ರೂವಾರಿ ಶ್ರೀಕೃಷ್ಣ, ಸುದಾಮನ ಬಾಲ ಸ್ನೇಹಿತ ಕೃಷ್ಣ, ಸುದಾಮನ ಬಾಲ್ಯ ಸ್ನೇಹಿತ ಕೃಷ್ಣ, ರಾಧಾ ರುಕ್ಮಿಣಿಯರ ವಲ್ಲಭ ಕೃಷ್ಣ, ರಾಧಾ ರುಕ್ಮಿಣಿಯರ ವಲ್ಲಭ ಕೃಷ್ಣ, ಈ ಭಕ್ತೆಯ ಆತ್ಮೀಯ ಬಂಧು, ಈ ಭಕ್ತೆಯ ಆತ್ಮೀಯ ಬಂಧು, ರಮಣ, ನಂದಗೋಪಾಲ, ಮಾಧವ, ಶ್ಯಾಮಸುಂದರ, ಮುರಳಿ, ಮುರಾರಿ, ಮುಕುಂದ, ಶ್ರೀಕೃಷ್ಣ, ಭಗವದ್ಗೀತೆಯ ಉಪದೇಶಕಾರ ಕೃಷ್ಣ, ಭಗವದ್ಗೀತೆಯ ಉಪದೇಶಕಾರ ಕೃಷ್ಣ, ಚಕ್ರಧಾರಿ ಪತಿತ ಪಾವನ ನನ್ನ ಮುದ್ದು ಕೃಷ್ಣ, ಚಕ್ರಧಾರಿ ಪತಿತ ಪಾವನ ನನ್ನ ಮುದ್ದು ಕೃಷ್ಣ, ಕೊಳಲಿನ ನಾದದ ರೂಪವೇ ಮುರಳೀಧರ ಶ್ರೀಕೃಷ್ಣ, ಕೊಳಲಿನ ನಾದದ ಪ್ರತಿರೂಪವೇ ಮುರಳೀಧರ ಶ್ರೀಕೃಷ್ಣ. ಹೀಗೆ ಫ್ರೆಂಡ್ಸ್, ಶ್ರೀಕೃಷ್ಣ ಅಂದರೆ ಪ್ರೀತಿ. ನಾವು ಬಾಲ ಮಕ್ಕಳಿಗೂ ಸಹಿತ ಶ್ರೀಕೃಷ್ಣನ ವೇಷ ಹಾಕಿ ಅಷ್ಟು ಖುಷಿ ಪಡ್ತೀವಿ. ಹುಟ್ಟೋ ಮಗು ಶ್ರೀಕೃಷ್ಣನ ಹಾಗೆ ಗುಂಡು ಗುಂಡ್ಕಾಗಿ ಬೆಣ್ಣೆ ಮುದ್ದು ಥರ ಇರಬೇಕಂತ ಆಸೆ ಪಡ್ತೀವಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂತಂದ್ರೆ ಎಲ್ಲೆಡೆ ಬರೀ ಶ್ರೀಕೃಷ್ಣ ವೇಷ ಹಾಕಿದಂಥ ಮುದ್ದು ಮುದ್ದಾಗಿ ಪುಟಾಣಿಯಾಗಿರುವಂಥ ಮಕ್ಕಳೇ ಅಷ್ಟು ಸುಂದರವಾಗಿ ಕಾಣಿಸ್ತಿರ್ತವೆ. ಆ ಶ್ರೀಕೃಷ್ಣ ಹೆಸರು ಕೇಳಿದರೆ ಸಾಕು, ಒಂಥರ ರೋಮಾಂಚನ ಆಗುತ್ತೆ. ಆ ಶ್ರೀಕೃಷ್ಣನ ಬರೆಯೋಕ್ಕೆ, ಅವನ ಬಗ್ಗೆ ಬರೆಯೋಕ್ಕೆ ನಮ್ಗೆ ಅಸಾಧ್ಯ. ಅಷ್ಟು ಇಷ್ಟವಾದ, ನನಗೆ ತಿಳಿದ ಮಟ್ಟಿಗೆ ಇಷ್ಟನ ನಾ ಬರೆದಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೇನು ಗೊತ್ತಿಲ್ಲೋ ನೀವು ಇನ್ನೂ ತಿಳಿಸ್ಕೊಡಿ, ಇನ್ನೂ ನಾ ತಿಳ್ಕೊತೀನಿ, ಇನ್ನೂ ಬರೆಯೋಕ್ಕೆ ಟ್ರೈ ಮಾಡ್ತೀನಿ. ಕೃಷ್ಣನ ಭಗವದ್ಗೀತೆ ಅದನ್ನೆಲ್ಲ ಒಂದು ಸಾರಿ ಓದಬೇಕು. ಬೆಳಗಿನ ಜಾವನ ಓದಿದ್ರೆ, ಉಪದೇಶಗಳನ್ನು ಕೇಳಿದ್ರೆ ಮನಸ್ಸೂ ಶಾಂತವಾಗಿರುತ್ತೆ, ದಿನವಿಡೀ ಲವಲವಿಕೆಯಿಂದ ಇರ್ತೀವಿ, ಖುಷಿಯಾಗುತ್ತೆ. ಎಂಥ ಕಷ್ಟಗಳು ಬಂದರೂ ಎದುರಿಸಿ ನಿಲ್ತೀವಿ ಅನ್ನೋ ಒಂದು ಧೈರ್ಯ, ಆತ್ಮವಿಶ್ವಾಸ ನಮ್ಮಲ್ಲಿ ಬೆಳೆಯುತ್ತೆ. ಭಗವದ್ಗೀತೆ ದಿನ ಒಂದು ಉಪದೇಶ ಓದಿದರೆ ಸಾಕು, ಅಷ್ಟು ಮನಸ್ಸಿಗೆ ಆಹ್ಲಾದಕರವಾಗಿರುತ್ತೆ. ಬೆಳಗ್ಗೆ ನೀವು 5 ನಿಮಿಷ ಒಂದು ಉಪದೇಶ ಓದಿ ಅದನ್ನೇ ನೆನ್ಪಿಟ್ಕೊಂಡ್ರೆ ಸಾಕು. ಅಥವಾ ಶ್ರೀಕೃಷ್ಣನ ಈಗ ಮಂತ್ರಗಳು ಬಂದವು, ಆ ಮಂತ್ರಗಳನ್ನು ಹೇಳ್ತಾನೆ ಇದ್ದರೂ ಸಾಕು. ಓಂ ನಮೋ ಭಗವತೆ ವಾಸುದೇವಾಯ ಹರೇ ಪರಮಾತ್ಮನೇ ಪರತಃ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣ. ಹರೇ ರಾಮ್ ಹರೇ ಕೃಷ್ಣ, ಹರೇ ರಾಮ್ ಹರೇ ಕೃಷ್ಣ. ಧನ್ಯವಾದಗಳು ಫ್ರೆಂಡ್ಸ್.